ನಮ್ಮ ತಿಗಡಿ ಗ್ರಾಮದ ಸಮಸ್ತ ಹಿರಿಯರನ್ನು ಆದಿಯಾಗಿ ಎಲ್ಲರಿಗೂ ವಂದಿಸುತ್ತಾ, ಇಂದು ಅತ್ಯಂತ ಸಡಗರ ಸಂಭ್ರಮದ ದಿನ. ಏಕೆಂದರೆ ಅವರ ಇವತ್ತಿನ ಪುಣ್ಯ ದಿನ. ಇಂಥ ಒಂದು ಸುಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಎಲ್ಲ ಸಿಬ್ಬಂದಿ, ಮಕ್ಕಳು ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯ ಬಾಂಧವರು, ಊರಿನ ಎಲ್ಲ ಹಿತೈಷಿಗಳು ಕೂಡ ಈ ಒಂದು ಪುಣ್ಯ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಶಾಲೆಯ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಅವರಿವರೆನ್ನದೇ ನಮ್ಮ ತಿಗಡಿ ಗ್ರಾಮದ ಸಮಸ್ತ ಭಾರತಾಂಬೆಯ ಎಲ್ಲ ಹೃದಯವಂತ ಎಲ್ಲ ಆತ್ಮೀಯರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳುತ್ತಾ, ಇಂದು ಶ್ರೀ ಗಂಗಪ್ಪ ರಾಮಪ್ಪ ಮದನ್ನವರ್ ಇವರು ಅನೇಕ ವರ್ಷಗಳವರೆಗೆ ದೇಶ ಸೇವೆಯನ್ನು ಮಾಡಿ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ವೀರಮರಣವನ್ನ ಅಪ್ಪಿರ್ತಕ್ಕಂಥ ದಿನ. ಇಂಥ ಒಂದು ಸುದೀರ್ಘ ಸಂಭ್ರಮದ ದಿನವಾದ್ದರಿಂದ ನಾವೆಲ್ಲ ದೇಶಕ್ಕಾಗಿ ಏನನ್ನು ಕೊಡಲಾಗದಿದ್ರೂ ಕೂಡ ದೇಶ ಸೇವೆಗಾಗಿ ಹೋರಾಡಿರ್ತಕ್ಕಂಥ ಇಂಥ ಮಹಾನ್ ವೀರರ ಒಂದು ನೆನಪನ್ನು ನಾವು ಸದಾ ಜಾಗೃತವಾಗಿಟ್ಟುಕೊಳ್ಳೋಣ. ಅವರ ಅವರಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನ, ದೇಶ ಸೇವೆಯನ್ನ ನಾವು ನಮ್ಮ ಮಕ್ಕಳಲ್ಲಿ ಬೆಳೆಸಿಕೊಳ್ಳೋಣ. ದೇಶಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಗಂಗಪ್ಪ ಅವರ ಒಂದು ಆತ್ಮವು ಚಿರಶಾಂತಿಯನ್ನ ಭಗವಂತನಲ್ಲಿ ಪಡೆಯಲಿ ಅಂತ ಏಕರ ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ, ನಮ್ಮ ತಿಗಡಿ ಗ್ರಾಮವು ಭಾವೈಕ್ಯತೆಯನ್ನ ಮೆರಿತಕ್ಕಂಥ ಸ್ಥಾನವನ್ನು ವಹಿಸಿರ್ತಕ್ಕಂಥ ಶ್ರೀ ಬಸವಣ್ಣಪ್ಪ ಕೇಸನ್ನವರ್ ಅವರು ಹೂ ಹೂ ಪುಷ್ಪ ಗುಚ್ಛವನ್ನ ಶ್ರೀ ಮದನ್ನವರವರ ಪುತ್ಥಳಿಗೆ ಸಮರ್ಪಿಸಬೇಕೆಂದು ಅವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
बोलो भारत माता के, बोलो भारत माता के, ವಂದೇ ವಂದೇ.
ಹೂಪುಷ್ಪವನ್ನು ಹೂಗುಚ್ಛವನ್ನು ಸಮರ್ಪಿಸಿದ್ದಕ್ಕೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಕ್ಲಾಸ್ ಸಾವಧಾನ್, ಕ್ಲಾಸ್ ವಿಶ್ರಾಮ್.